ಬ್ರೇಕ್ ಆದ ಮೇಲೆ ಮತ್ತೆ ಸ್ವಾಗತ. ಡಾಕ್ಟರ್ g parameshwar ಅವರ ಒಡೆತನದ ಶಿಕ್ಷಣ ಸಂಸ್ಥೆಗಳ ಮೇಲೆ ಇಡಿ ದಾಳಿ ಅಂತ್ಯವಾಗಿದೆ. ಒಟ್ಟು ಇಪ್ಪತ್ತೇಳು ಗಂಟೆಗಳವರೆಗೆ ನಿರಂತರವಾಗಿ ತಡಕಾಡಿದ್ರು. ಡಾಕ್ಟರ್ g parameshwar ಅವರ ಒಡೆತನದ ಶಿಕ್ಷಣ ಸಂಸ್ಥೆ ಮೇಲೆ ಜಾರಿ ನಿರ್ದೇಶನಾಲಯ ಇಡಿ ದಾಳಿ ಅಂತ್ಯ ಆಗಿದೆ. ಇನ್ನು ದಾಳಿಯನ್ನ ಪೂರ್ಣಗೊಳಿಸಿ ಇಡಿ ಅಧಿಕಾರಿಗಳು ಅಲ್ಲಿಂದ ತೆರಳಿದ್ದಾರೆ. ಸಿದ್ಧಾರ್ಥ ಕಾಲೇಜಿನಿಂದ ಜಾರಿ ನಿರ್ದೇಶನಾಲಯ ಅಧಿಕಾರಿಗಳು ತೆರಳಿದ್ದಾರೆ. ಸತತ ಇಪ್ಪತ್ತೇಳು ಗಂಟೆಗಳ ಕಾಲ ಅಧಿಕಾರಿಗಳು ಇಲ್ಲಿ ಪರಿಶೀಲನೆ ಮಾಡಿದ್ರು. ಇನ್ನು ಅಧಿಕಾರಿಗಳು ಹಲವಾರು ದಾಖಲೆಗಳನ್ನು ಕೂಡ ತಮ್ಮ ಜೊತೆಗೆ ತೆಗೆದುಕೊಂಡು ಹೋಗಿದ್ದಾರೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ನಿನ್ನೆ ಎರಡು ಶಿಕ್ಷಣ ಸಂಸ್ಥೆಗಳ ಮೇಲೆ ಪ್ರತ್ಯೇಕವಾಗಿ ದಾಳಿ ಮಾಡಿದಂತಹ ಅಧಿಕಾರಿಗಳು ಸರಿಸುಮಾರು ಇಪ್ಪತ್ತೇಳು ಗಂಟೆಗಳವರೆಗೆ ದಾಖಲೆಗಳನ್ನ ಪರಿಶೀಲನೆ ಮಾಡಿದ್ರು. ಅದೇ ರೀತಿಯಾಗಿ ಆಡಳಿತ ವರ್ಗ ಈವರೆಗೆ ಏನೆಲ್ಲ ದಾಖಲೆಗಳನ್ನ ಮ್ಯಾನೇಜ್ ಮಾಡ್ತಾ ಬಂದಿತ್ತು ಅದನ್ನು ಕೂಡ ಪರಿಶೀಲನೆ ಮಾಡುವಂತಹ ಕೆಲಸವನ್ನ ಅಧಿಕಾರಿಗಳು ಮಾಡಿದ್ರು. ಅದೇ ರೀತಿಯಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಮಾಹಿತಿಗಳನ್ನು ಕೂಡ ಕಲೆ ಹಾಕಿದ್ದಾರೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಹೀಗಾಗಿ ಒಂದೆಡೆ ರಾಜಕೀಯ ಹಗ್ಗ ಜಗ್ಗಾಟ ಕೂಡ ಈಗ ಆರಂಭ ಆಗಿದೆ. ಯಾಕಂದ್ರೆ ಇದೊಂದು ಪ್ರೇರಿತ ದಾಳಿ, ಬಿಜೆಪಿ ಪ್ರೇರಿತ ದಾಳಿ ಅನ್ನೋ ಆರೋಪ ಒಂದೆಡೆ ಕಾಂಗ್ರೆಸ್ ನಾಯಕರು ಮಾಡ್ತಾ ಇದ್ದಾರೆ, ಮತ್ತೊಂದೆಡೆ ಬಿಜೆಪಿ ನಾಯಕರು ಬಹಳಷ್ಟು ಗಂಭೀರ ಆರೋಪಗಳನ್ನ ಮಾಡ್ತಾ ಇದ್ದಾರೆ. ನಟಿ ರನ್ಯಾ ರಾವ್ ಅವರ ಹೆಸರು ಕೂಡ ಇದರಲ್ಲಿ ತಳಕು ಹಾಕಲಾಗ್ತಾ ಇದೆ. ಆದರೆ ತನಿಖೆ ಬಳಿಕ, ಯಾಕಂದ್ರೆ ಜಾರಿ ನಿರ್ದೇಶನಾಲಯ ಅಧಿಕಾರಿಗಳು ಒಟ್ಟು ಇಪ್ಪತ್ತೇಳು ಗಂಟೆ ಇಲ್ಲಿ ತಡಕಾಡಿದ್ದಾರೆ. ಅವ್ರು ಏನು ಮಾಡಿದ್ರು, ಯಾವ ದಾಖಲೆಗಳನ್ನ ಕಲೆ ಹಾಕಿದ್ರು, ಅವರ ಹತ್ರ ಯಾವ ಇನ್ಫಾರ್ಮೇಶನ್ ಇತ್ತು, ಯಾವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರ ಬಳಿ ಇನ್ಫಾರ್ಮೇಶನ್ ಇತ್ತು, ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಅವರು ಕೂಡ ಸ್ಪಷ್ಟೀಕರಣ ಕೊಡಬೇಕಾಗತ್ತೆ. ಅದಾದ ನಂತರ ಈ ಪ್ರಕರಣ ಒಂದು ತಾರ್ಕಿಕ ಅಂತ್ಯಕ್ಕೆ ಬರುತ್ತೆ.